ಮಳವಳ್ಳಿ ಮಾರುತಿ ಸುಜುಕಿ ಕಂಪನಿಯ ಹೊಸ ಬ್ರಾಂಡೆಡ್ ವಿಕ್ಟೋರಿಯಾಸ್ ಎಂಬ ನೂತನ ಕಾರನ್ನ ಕರ್ನಾಟಕ ಬ್ಯಾಂಕ್ ಮೆನೇಜರ್ ಪ್ರಶಾಂತ್ ಟೇಪ್ ಕತ್ತರಿಸುವ ಮುಖಾಂತರ ಗ್ರಾಹಕರಿಗೆ ಪ್ರದರ್ಶನಕ್ಕೆ ಅನುವು ಮಾಡಿಕೊಡಲಾಯಿತು. ಇನ್ನು ಸುಜುಕಿ ಕಂಪನಿಯ ವಿಕ್ಟೋರಿಯಾಸ್ ಕಾರ್ ಒಳ್ಳೆ ಗುಣಮಟ್ಟ ಹೊಂದಿದ್ದು, ಹೆಚ್ಚು ಮೈಲೇಜ್ ಹೊಂದಿದ್ದು, ಐದು ಜನ ಆರಾಮಾಗಿ ಕೂತ್ಕೊಳ್ಬಹುದು. ಇನ್ನು ಕಂಪನಿಯ ಮದ್ದೂರು ಶಾಖೆ ವ್ಯವಸ್ಥಾಪಕರಾದಂಥ ಸಂತೋಷ್ ಕುಮಾರ್, ತಾಲೂಕಾ ವ್ಯವಸ್ಥಾಪಕರಾದಂಥ ಆದರ್ಶ ಸಿಎಂ ಇನ್ನಿತರು ಈ ಸಂದರ್ಭದಲ್ಲಿ ಹಾಜರಾಗಿದ್ದರು. ಇಂಥ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.
ಹಂಗೆ ನಿಂತ್ಕೊಳ್ಳಿ ಸರ್, ನೀವು ಮುಂದಕ್ಕೆ. ನೀವು ನಿಂತ್ಕೊಳ್ಳಿ ಸರ್.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.